ನಿನ್ನೆ ಬೆಳಗ್ಗೆ ರುಬ್ಬಿದ ದೋಸೆ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ, ಫ್ರಿಜ್ಜಲ್ಲಿ ಇಟ್ಟಿಲ್ಲ, ಈಚೆನೇ ಇಟ್ಟಿದ್ದೆ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದೈತೆ. ಇವಾಗ ಇದರಲ್ಲಿ ಇಡ್ಲಿ ಮಾಡ್ತಾಯಿದ್ದೀನಿ. ನಿನ್ನೆ ದೋಸೆ ಮಾಡಿದ್ದೆ, ಇವತ್ತು ಇಡ್ಲಿ ಮಾಡ್ತಾಯಿದ್ದೀನಿ. ಇಡ್ಲಿನೂ ಆಯಿತು ಇನ್ನೇನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ, ಸಾಫ್ಟಾಗಿ. ನಾನು ಮತ್ತೆ ನೀರು ಮಿಕ್ಸ್ ಮಾಡಿಲ್ಲ, ಹಿಂಗೆ ಚೆನ್ನಾಗಿ ಉಬ್ಕೊಂಡು ಬಂದೈತೆ. ರಾತ್ರಿ ರುಬ್ಬೋದು ಮರ್ತೋಗಿ ನೆನ್ನೆ ಬೆಳಗ್ಗೆ ರುಬ್ಬಿ ದೋಸೆ ಮಾಡಿ ಅದನ್ನು ಹಂಗೆ ಈಚೆನೇ ಇಟ್ಟಿದ್ದೆ. ಈ ಥರ ಅಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೇನು ಹಾಕಿಲ್ಲ ಫ್ರೆಂಡ್ಸ್, ದೋಸೆ ರೈಸ್, ಇದು ರೇಷನ್ ರೈಸು, ಉದ್ದಿನಬೇಳೆ, ಮೆಂತ್ಯ ಅಷ್ಟೇ ಹಾಕಿರೋದು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಉಬ್ಬಿ. ನಿನ್ನೆ ಮಾಡಿದ ಸ್ವಲ್ಪ ಚಟ್ನಿ ಇದೆ ಇಲ್ಲಿ. ಇವಾಗ ಬಸ್ಸಾರು, ನಿನ್ನೆ ಬಸ್ಸಾರು ಮಾಡಿದ್ದೆ, ಕೋಸು ಬಸ್ಸಾರು. ಯಾವಾಗಲೂ ಅದೇ ತೋರ್ಸೋದು ಬೇಡ ಅಂತ ತೋರಿಸಿಲ್ಲ. ಸ್ವಲ್ಪ ರಾತ್ರಿದ ಅನ್ನ ಇದೆ, ಅದಕ್ಕೆ ಅದರ ಜೊತೆಗೆ ನಾನಿವಾಗ ಇಡ್ಲಿ ಮಾಡಿದ್ದೀನಿ ನೋಡಿ, ಸಖತ್ತಾಗಿ ಬಂದೈತೆ. ಇವಾಗ ಇದು ಕೂಲ್ ಆದಮೇಲೆ ತೆಗೀತು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಲಂಚ್ ಬ್ಯಾಗು ತಗೊಂಡು ಬಂದೆ ನನ್ನ ಮಗಳಿಗೆ, ಈ ಕಲ್ಲರ್ ಇರೋದು. ನಿನ್ನೆ ಅವಳು ನೀರು ಬಾಟ್ಲು ಕಲ್ಲರೇ ಸೇಮ್ ಲಂಚ್ ಬ್ಯಾಗ್. ಇಲ್ಲ, ಇಷ್ಟು ದಿನ ಬ್ಯಾಗಲ್ಲೇ ಇಕ್ಕೊಂಡು ಹೋಗ್ತಾ ಇದ್ಲು, ಇವಾಗ ಲಂಚ್ ಬ್ಯಾಗು ತಗೊಂಡು ಬಂದೆ. ಇಲ್ಲಿ ನೀರು ಬಾಟ್ಲಿ ಇಕ್ಕೋದು. ಚೆನ್ನಾಯ್ತಾ ಲಂಚ್ ಬ್ಯಾಗ್ ಚಿಂಟು? ತಗೋ. ಈ ಥರ ಈ ಚಿತ್ರ ಚೂಸ್ ಮಾಡಿರೋದು ಚೆನ್ನಾಗೈತಾ ನೋಡ್ದ? ಬಾಬಿ ಗರ್ಲು ಇನ್ಯಾವ್ದ್ರಲ್ಲೂ ಐತೆ ಅಂದಲ್ಲ, ಯಾಕೆ ಮನೆ ಕಂಡಿದ್ಯಾ? ಓದ್ಕೋ. ನೋಡಿ ಫ್ರೆಂಡ್ಸ್, ಬೆಳಿಗ್ಗೆನೆ ಎದ್ದು ಓದಕ್ಕೆ ಕೂತ್ಕೊಂಡವಳೆ, ಆದರೆ ನಿದ್ದೆ ಮಾಡ್ತಾವಳೆ ಬುಕ್ ಮುಂದೆ. ನಾನು ಇಡ್ಲಿ ಮಾಡ್ತಾಯಿದ್ದೀನಿ. ಟೈಮ್ ನೋಡಿ 6:30 ಆಯಿತು. ನನ್ನ ಮಗ ಸ್ನಾನ ಮಾಡ್ತಾ ಇದ್ದಾನೆ, ಅವನಿಗೇನು ಕಾಲೇಜಿದೆ. ಸ್ವಲ್ಪ ಆರದ ಮೇಲೆ ತೆಗಿಬೇಕು, ಯಾವಾಗಲೂ ಬಿಸಿ ತೆಗೆದ್ರೆ ಎಲ್ಲ ಕಿತ್ತೋಗುತ್ತೆ. ಫುಲ್ ಕೂಲ್ ಆದಮೇಲೆ ತೆಗೆದ್ರೆ ನೀಟಾಗಿ ಬರುತ್ತೆ ಇಡ್ಲಿ. ಬಿಸಿ ಇರೋವಾಗೆ ತೆಗೆದ್ರೆ ಎಲ್ಲ ಕೆಳಗಡೆ ಕಿತ್ತೋಗುತ್ತೆ. ಫುಲ್ ಕೂಲ್ ಆದಮೇಲೆ ತೆಗಿಬೇಕು. ನೋಡಿ ಎಷ್ಟು ಸಾಫ್ಟ್.
ಜೆರಾಕ್ಸ್ ಮಾಡಕ್ ಹೋಗಿದ್ವಲ್ಲ, ಎಷ್ಟನೇ ತಾರೀಕು ಹೋಗಿದ್ದು ಗ್ಯಾಪ್ನ?
Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನನ್ನ ಮಗಳನ್ನ ಕಾಲೇಜ್ಗೆ ಬಿಟ್ಟು ಬೆಳಿಗ್ಗೆ ಇಡ್ಲಿ ಮಾಡಿದ್ದು, ಬೆಳಗ್ಗೆ ವಿಡಿಯೋ ಮಾಡಿದ್ನ, ಬೆಳಗ್ಗೆ ಇಡ್ಲಿ ಮಾಡಿದ್ದೆ. ಹೌದು, ಕರೆಕ್ಟು, ನನಗೆ ಮರ್ತೋಗಿದೆ ನೋಡಿ. ಬೆಳಗ್ಗೆ ಇಡ್ಲಿ ಮಾಡಿದ್ದು ತೋರಿಸ್ದೆ. ಬೆಳಗ್ಗೆ ಇಡ್ಲಿ ಮಾಡಿದ್ದೆ. ನಿನ್ನೆ ದೋಸೆಗೆ ಚಟ್ನಿ ಮಾಡಿದ್ದು, ಸ್ವಲ್ಪ ಚಟ್ನಿ ಇತ್ತು, ಅದ್ರ ಜೊತೆಗೆ ಕೋಸು ಬಸ್ಸಾರು ಮಾಡಿದ್ದೆ, ಆ ಸಾಂಬಾರಿತ್ತು, ಅದಕ್ಕೇನೆ ಇಡ್ಲಿ ಮಾಡಿದ್ದೆ. ಇಡ್ಲಿ ಮಾತ್ರ ಸಖತ್ತಾಗಿ ಬಂದಿತ್ತು. ಇಡ್ಲಿ ಸಖತ್ ಬಂದಿತ್ತು. ಮೊನ್ನೆ ನೈಟ್ ರುಬ್ಬಬೇಕಾಗಿತ್ತು ದೋಸೆ ಹಿಟ್ಟು, ಮರ್ತೋಗಿ ಬೆಳಗ್ಗೆ ರುಬ್ಬಿದ್ನಾ, ಆಮೇಲೆ ಫ್ರಿಜ್ಗೆ ಇಡಲಿಲ್ಲ. ಬೆಳಗ್ಗೆ ರುಬ್ಬಿಟ್ಟು ಹಂಗೆ ದೋಸೆ ಮಾಡಿ ಹಂಗೇನೆ ಇಟ್ಟಿದ್ದೆ ಸಾಯಂಕಾಲ ತನಕ. ಅದು ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿತ್ತು ಅಂದರೆ ನನಗೆ ಶಾಕ್ ಆಗ್ಬಿಡ್ತು ಫ್ರೆಂಡ್ಸ್. ಅವಲಕ್ಕಿ ಏನೂ ಹಾಕಿಲ್ಲ, ಏನೂ ಹಾಕಿಲ್ಲ, ಬರೀ ರೇಷನ್ ರೈಸು, ಉದ್ದಿನಬೇಳೆ, ಸ್ವಲ್ಪ ಮೆಂತಿ ಅಷ್ಟೇ ಹಾಕಿ ರುಬ್ಬಿಟ್ಟಿದ್ದೆ. ಎಷ್ಟು ಚೆನ್ನಾಗಿ ಉಬ್ಬು ಬಂದಿತ್ತು. ಆಮೇಲೆ ಇಡ್ಲಿನೂ ಅಷ್ಟೇ ಸಾಫ್ಟಾಗಿ ಸಖತ್ತಾಗಿತ್ತು. ಇನ್ನೂ ಒಂದು ಸ್ವಲ್ಪ ಇಟ್ಟಿದೆ, ಅದು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಇವಾಗ ಬೆಳಗ್ಗೆಯಿಂದ ಇಡ್ಲಿನೇ ತಿಂದ್ವಿ. ಆಮೇಲೆ ಬಸ್ಸಾಂಬಾರಿದೆ, ಬಸ್ಸಾರು ಬೇರೆ ಇದೆ, ಅದ್ರಕ್ಕೆ ತುಪ್ಪ ಹಾಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಬೆಳಗ್ಗೆ ಇಡ್ಲಿ ತಿಂದಿದ್ದು ಅದೇ ಸಾಂಬಾರಲ್ಲಿ, ಮತ್ತು ಚಟ್ನಿನೂ ಇತ್ತು. ಅದಕ್ಕೆ ಇವಾಗ ನನ್ನ ಮಗಳು ಕಾಲೇಜ್ಗೆ ಹೋಗಿ ಆಮೇಲೆ ನಾನು ವಿಡಿಯೋನೇ ಮಾಡಿಲ್ಲ, ಬೆಳಗ್ಗೆ ಇಡ್ಲಿ ಮಾಡಿದ್ದು ಅಷ್ಟೇ ತೋರಿಸಿದ್ದು. ಅವಳನ್ನ ಕಾಲೇಜ್ಗೆ ಬಿಟ್ಟು ಬಂದು ತಿರ್ಗಾ ನಾನು ವಿಡಿಯೋ ಮಾಡಿಲ್ಲ. ಆಮೇಲೆ ತಿರ್ಗಾ ಹೋಗಿ ಕರ್ಕೊಂಡು ಬಂದೆ. ಆಮೇಲೆ ಕರ್ಕೊಂಡು ಬರೋವಾಗ ನಾನು ನನ್ನ ಮಗಳು ಚಾಟ್ ತಿಂದೋ. ಚಳಿ ಚಳಿ ಮಳೆ ಇವತ್ತು ಫುಲ್ಲು ಮಜಡಿ ಥರ ಇಟ್ಕೊಂಡಿತ್ತು. ಒಂದು ಸ್ವಲ್ಪ ಬರುತ್ತೆ ನಿಂತೋಗುತ್ತೆ, ಬರುತ್ತೆ ನಿಂತೋಗುತ್ತೆ, ಆ ಥರ ತುಂಬ ಚಳಿ. ಆಮೇಲೆ ಫುಲ್ಲು ಗಾಳಿ ಇವತ್ತು ಸಿಕ್ಕಾಪಟ್ಟೆ, ಅದಕ್ಕೆ ಚಳಿ ಚಳಿ ಆಗ್ತಾಯಿತ್ತು. ಹಾಗೆ ನನ್ನ ಮಗಳನ್ನ ಕರ್ಕೊಂಬರುವಾಗ ನಾನು ಅವಳು ಇಬ್ಬರು ಮಸಾಲೆ ತಿನ್ಕೊಂಡು ಆಮೇಲೆ ನಾನು ಲೆಮನ್ ಜ್ಯೂಸ್ ತಗೊಂಡೆ. ಸ್ವಲ್ಪ ಖಾರ ಖಾರವಾಗಿ ಮಸಾಲೆ ತಗೊಂಡಿದ್ದೆ, ಚೆನ್ನಾಗಿತ್ತು. ಲಾಸ್ಟಲ್ಲಿ ಜಾಸ್ತಿ ಖಾರ ಆಗ್ಬಿಡ್ತು, ಅದಕ್ಕೆ ಅದು ತಿಂದಾದ್ಮೇಲೆ ಬಿಸಿ ಬಿಸಿ ಚಳಿಗೆ ಚೆನ್ನಾಗಿರುತ್ತೆ ಅಂತ ಅದು ತಿಂದಾದ್ಮೇಲೆ ನಾನು ಲೈಮ್ ಜ್ಯೂಸ್ ತಗೊಂಡೆ. ಅವಳಿಗೆ ಚಾಕ್ಲೇಟು ಐಸ್ ಕ್ರೀಮ್ ಬೇಕು ಅಂತ ಹೇಳಿದ್ಲು, ಕೋನ, ಅದನ್ನು ತಗೊಂಡು ಮನೆಗೆ ಬಂದ್ವಿ. ಆಮೇಲೆ ಲೈಮ್ ಜ್ಯೂಸು ನಾನು ಜಾಸ್ತಿ ಕುಡಿಲಿಲ್ಲ, ಒಂದು ಅರ್ಧ ಮಾತ್ರ ಕುಡಿದೆ ಅಷ್ಟೇ. ಆಮೇಲೆ ಇನ್ನು ಅರ್ಧ ಅವಳೇ ಕುಡಿದ್ಲು, ಅವಳೇ ಕುಡಿದ್ಲು. ಆಮೇಲೆ ಮನೆಗೆ ಬಂದು ಮಲ್ಕೊಂಡ್ಬಿಟ್ಟೆ ರೆಸ್ಟ್ ಮಾಡಿಕೊಂಡು. ಇವಾಗ ಎದ್ದಿದ್ದೀನಿ. ಇವಾಗ ಟೈಮ್ ಬಂದಾಗಲೇ 6 ಗಂಟೆ ಆಯಿತು. ನನ್ನ ಮಗಳು ಅನ್ನಕ್ಕಿಡ್ತಾ ಇದ್ದಾಳೆ. ನನ್ನ ಮಗ ಇವತ್ತು ಎಕ್ಸಾಮ್ ಇದೆ, ಎಕ್ಸಾಮ್ ಬರೆಯೋಕ್ಕೆ ಹೋಗಿದ್ದ, ಇವಾಗ ಬರ್ತಾ ಇದ್ದಾನೆ. ಬೆಳಗ್ಗೆ ಇಡ್ಲಿ ಮಾಡಿದ್ದು, ಮತ್ತೆ ಏನೂ ಅಡುಗೆ ಮಾಡಿಲ್ಲ, ಇಡ್ಲಿನೇ ತಿನ್ಕೊಂಡಿದ್ವಿ.
ಅದಕ್ಕೆ ಅವನು ಬೆಳಿಗ್ಗೆ ಹೋಗೋವಾಗ ಇಡ್ಲಿ ತಿಂದೋಗಿರೋದು. ಮಧ್ಯಾಹ್ನಕ್ಕೆ ತಗೊಂಡೋಗು ಅಂದರು ತಗೊಂಡೋಗ್ಲಿಲ್ಲ, ಬೇಡ ಎಕ್ಸಾಮ್ ಬರೆಯುವಾಗ ಏನು ತಿನ್ನಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಇವಾಗ ಬರ್ತಾನೆ, ಬಂದರೆ ಏನೂ ಇಲ್ಲ ಊಟ, ಸಾಂಬಾರು ಮಾತ್ರ ಇದೆ, ಬಸ್ಸಾರು ನಿನ್ನೆ ನೈಟ್ ಮಾಡಿದ್ದು. ಅದಕ್ಕೆ ಇವಾಗ ಬೇಗ ಅನ್ನಕ್ಕಿಡು ಅಂತ ಹೇಳಿದ್ದೀನಿ. ನನ್ನ ಮಗಳು ಅನ್ನಕ್ಕಿಡ್ತಾ ಇದ್ದಾಳೆ. ನಾನು ನಾಳೆ ನನ್ನ ಮಗಂದು ಬರ್ತಡೇ, ಅದಕ್ಕೆ ಸರ್ಪ್ರೈಸಾಗಿ ಒಂದು ಗಿಫ್ಟ್ ತಗೊಂಡು ಬಂದು ಇಟ್ಟಿದ್ದೀನಿ. ಅದನ್ನು ನಿಮಗೆ ತೋರಿಸ್ತೀನಿ. ಅವನಿಗೆ ಗೊತ್ತಿಲ್ಲ, ಆಗಲೇ ಅದು ಬಂದು 3 ದಿವಸ ಆಯಿತು. ಅವನಿಗೆ ರಜೆ ಇತ್ತು, ಇವಾಗ ಸೆಕೆಂಡ್ ಇಯರ್ ಮುಗಿದೋಯ್ತಲ್ಲ ಇಂಜಿನಿಯರಿಂಗು, ಇವಾಗ ಎಕ್ಸಾಮ್ ನಡೀತಾ ಇದೆ. ಎಕ್ಸಾಮ್ಗೆ 5-5 ದಿವಸ ಗ್ಯಾಪು, 3 ದಿವಸದಿಂದ ಮನೆಯಲ್ಲೇ ಇದ್ದ. ಅದಕ್ಕೆ ನಾನು ವಿಡಿಯೋ ಮಾಡಿಲ್ಲ, ಯಾಕಂದರೆ ಮಾತಾಡಿದ್ರೆ ಗೊತ್ತಾಗ್ಬಿಡುತ್ತಲ್ಲ. ಅದಕ್ಕೆ ಇವತ್ತು ಅವನು ಕಾಲೇಜ್ಗೆ ಹೋಗಿದ್ದಾನೆ, ಅದಕ್ಕೆ ಇವಾಗ ತೋರಿಸ್ತೀನಿ ನಿಮಗೆ, ಅದನ್ನು ತೋರಿಸ್ತೀನಿ ಬನ್ನಿ. ನಾಳೆ ಸರ್ಪ್ರೈಸಾಗಿ ಕೊಡೋದು ನೋಡಿ. ಇದನ್ನು ತರಿಸಿದ್ದೀನಿ, ಇದನ್ನು ತರಿಸಿದ್ದೀನಿ ನನ್ನ ಮಗನಿಗೆ ಗಿಫ್ಟು. ಅವನು ಯಾವಾಗೂ ಕೇಳ್ತಾನೆ ಇದ್ದ, ಹೆಡ್ಫೋನ್ ಬೇಕು ಹೆಡ್ಫೋನ್ ಬೇಕು ಅಂತ ಹೇಳ್ಬಿಟ್ಟು. ಆಗಲೇ ಇದನ್ನು ತರಿಸಿ 3 ಡೇಸ್ ಆಯಿತು, ಈಚೆನೇ ತೆಗ್ದಿಲ್ಲ, ಮುಚ್ಚಿಟ್ಟಿದ್ದೀನಿ. ಇನ್ನೇನು ಇವಾಗ ಬರ್ತಾನೆ, ಇನ್ನೊಂದು ಅವರಲ್ಲಿ ಬರ್ತಾನೆ. ಅಷ್ಟರೊಳಗಡೆ ಇದು ನಿಮಗೆ ತೋರಿಸಿ ವಿಡಿಯೋ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಇದ್ನಲ್ಲ ಓದ್ಕೊಂಡು, ರಜೆ ಇತ್ತಲ್ಲ ಕಾಲೇಜು, ಅದಕ್ಕೆ ಇದನ್ನು ತೋರಿಸೇ ಇರಲಿಲ್ಲ. ಆಮೇಲೆ ಇದನ್ನು ಗಿಫ್ಟ್ ಪ್ಯಾಕ್ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡೆ. ಆಮೇಲೆ ಸುಮ್ಮನೆ ಅದಕ್ಕೂ ದುಡ್ಡು ಕೊಟ್ಟು ಗಿಫ್ಟ್ ಪ್ಯಾಕ್ ಮಾಡಿಸ್ಕೊಂಡು ಬಂದು ತಿರ್ಗಾ ಕಿತ್ತಿ ಬಿಸಾಕಬೇಕು, ಅದೆಲ್ಲ ಏನು ಬೇಡ, ಹಿಂಗೇನೆ ಬೆಳಿಗ್ಗೆ ಕೊಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಅದೇ ಏನು ಮಾಡಿಲ್ಲ. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಇದನ್ನು ತುಂಬ ದಿವಸದಿಂದ ಕೇಳ್ತಾನೆ ಇದ್ದ, ಕೊಡಿಸು ಕೊಡಿಸು ಅಂತ. ಅದಕ್ಕೆ ಇದನ್ನು ತರಿಸಿದ್ದೀನಿ, ಅಮೆಜಾನ್ನಲ್ಲಿ ತರಿಸ್ದೆ ನಾನು. ಅವಳು ಬರ್ತಡೆಗೆ ಅವಳು ಚಾಕ್ಲೇಟ್ ಕೇಳಿದ್ಲು, ಅದಕ್ಕೆ ಚಾಕ್ಲೇಟ್ ಕೊಡಿಸ್ದೆ. ಆಮೇಲೆ ಅವಳು ಬರ್ತಡೆಗೆ ಜಾಸ್ತಿ ಆಯಿತು ತಾನೇ ಚಿಂಟು?
ಹೌದು, ನಾನು ಕೇಳಿದ ಚಾಕ್ಲೇಟ್ ಒಂದೇ ಸತಿ, ಅದು ಬೇಕಿಲ್ಲ. ನಾನು ಕೇಳಿದ ಎಷ್ಟು ಸತಿ ಶೂಗ್ನ.
ಶೂ ಕೊಡಿಸ್ಲೇಬೇಕು, ಶೂ ಇವಾಗ ಕಾಲೇಜ್ಗೆ ಬೇಕಲ್ಲ, ಅವಾಗ ಕೊಡಿಸ್ಲೇಬೇಕು.
ಆ ಶೂ ನಾನು ಕೇಳಲಿಲ್ಲ.
ಇಲ್ಲ,
ನೋಡ್ದು ಯಾರು
ಒಂದು ಕೇಳಿದ್ರೆ ಕೊಡಿಸ್ಬೋದು. ಚಾಕ್ಲೇಟ್ ಕೇಳಿದ್ಲ, ಅದು ನಾನು 300 ರೂಪಾಯಿ ಚಾಕ್ಲೇಟಾ, ಶರ್ಟ್ ಕೊಡ್ಸುದ್ನ.
ಅದು
ಆಮೇಲೆ ಇನ್ನೇನು ಕೊಡಿಸ್ದೆ, ಬಿರಿಯಾನಿ ಕೊಡ್ಸುದ್ನ ನೆಕ್ಸ್ಟ್ ಡೇ.
ಬೇಡ, ನಾನು ಚಾಕ್ಲೇಟ್ ನೋಡಿದೆ.
ಶೂ ಕೇಳಿದ್ಲು, ಇವಾಗ ಹೆಂಗು ಕಾಲೇಜ್ಗೆ ಯೂನಿಫಾರ್ಮ್ ಕೊಟ್ರೆ ಶೂ ತಗೊಬೇಕು.
ಹ್ಞೂ, ಅದು
ಆಮೇಲೆ ಅದನ್ನು ಅವಾಗಲೇ ಕೊಡಿಸ್ತೀನಿ ಶೂ ಅಷ್ಟೇ.
ಚಾಕ್ಲೇಟ್ನ ನಾನು.
ಎಷ್ಟು ಕೊಡಿಸಿದ್ದೀನಿ ಫ್ರೆಂಡ್ಸ್, ಹಿಂಗೆ ಹೇಳ್ತಾಳೆ ನೋಡಿ, ಒಳಗಡೆ ಮುಚ್ಚಿಟ್ಬಿಟ್ಟಿದ್ದೀನಿ.
ಹೌದು.
ಎಷ್ಟು ಕೊಡಿಸಿದ್ದೀನಿ, ಅವನೊಂದೇ ಕೇಳಿದ್ದು.
ಇವಳಿಗೆ ಚಾಕ್ಲೇಟು, ಶರ್ಟು, ಆಮೇಲೆ ಬಿರಿಯಾನಿ ಕೂಡ ಆರ್ಡ್ರ್ ಮಾಡಿಕೊಟ್ಟಿದ್ದೆ. ಆಮೇಲೆ ಶೂ ಕೇಳಿದ್ಲು. ಶೂ ಯೂನಿಫಾರ್ಮ್ಗೆ ಹೆಂಗಿದ್ರು ಶೂ ಕೊಡಿಸ್ಲೇಬೇಕಲ್ಲ, ಆವಾಗಲೇ ಕೊಡ್ಸೋಣ ಅಂತೇಳಿ ಸುಮ್ಮನೆ ಅದೇ. ಅವನಂತೂ ಅದು ಕೇಳ್ತಾನೆ ಇದ್ದ. ಅವನಿಗೇನು ತಂದಿಲ್ಲ ಫ್ರೆಂಡ್ಸ್, ಅವನಿಗೆ ಬಟ್ಟೆನೂ ತಂದಿಲ್ಲ, ಬರೀ ಅದೊಂದೇ ತಂದಿದ್ದೀನಿ. ಇವಳಿಗೆ ಶರ್ಟು, ಚಾಕ್ಲೇಟು ಎಲ್ಲ ಸೇರಿ ಇರೋ ದುಡ್ಡು ಅದು ಬಂದಿದೆ ತಾನೇ. ನಿನಗೆ ಒಂದೇ ದುಡ್ಡಲ್ಲಿ ಎರಡು, ಅವನಿಗೊಂದು ಅಷ್ಟೇ. ಸರ್ಪ್ರೈಸ್ ಆಗಿ ನಾಳೆ ಅವನ ಬರ್ತಡೆ, ನಾಳೆ ಬೆಳಿಗ್ಗೆನೆ ಅವನಿಗೆ ಕೊಡ್ತೀನಿ. ಎಲ್ಲ ಕ್ಯಾಮ್ರಾ ಚಿಂಟು. ಇವಳಿಗೆ ಬೇರೆ ಕಾಲೇಜ್ ಐತೆ ಬೆಳಿಗ್ಗೆ, ಇವಳನ್ನ ಕಾಲೇಜಿಗೆ ಬಿಟ್ಬಿಟ್ಟು ಬಂದು ಕೊಡ್ಲಾ ಚಿಂಟು?
ನನಗೆ ಹೆಂಗೆ ಬೇಕಾದರೂ ಕೊಡು.
ಬೆಳಗ್ಗೆನೆ ಕೊಟ್ಬಿಟ್ರೆ ಅವರಪ್ಪ ನೋಡಿದ್ರೆ ಗ್ಯಾರಂಟಿ ಬೈತಾರೆ, ಏನಕ್ಕೆ ತರಿಸ್ದೆ ಅಂತ, ಓದ್ಕೊಳ್ಳೋವಾಗ ಅದೆಲ್ಲ ಬೇಕಂತ. ಬೆಳಿಗ್ಗೆ ಬೆಳಿಗ್ಗೆ ಕೊಟ್ಟರೆ ಅಪ್ಪ ಬೈತದಲ್ಲ ಚಿಂಟು.
ಹೆಂಗಾದ್ರೂ ಮಾಡ್ಕೊ, ನನಗೇನು ಬೇಡ.
ನಿನ್ನ ಕಾಲೇಜಿಗೆ ಬಿಟ್ಟು ಬಂದು ಕೊಡ್ಲಾ?
ನಿನ್ನಿಷ್ಟ ನನಗೆ
ಅವನು ಎಗರಾಡೋದನ್ನ ನೋಡೋಕ್ಕಾಗಲ್ವಲ್ಲ.
ಬೇಡ ನನಗೆ.
ಅವನಿಗೆ ಅದನ್ನ ತೋರಿಸ್ಬಿಟ್ರೆ ಸಾಕು, ಎಲ್ಲಾದರೂ ಕ್ಯಾಮ್ರಾ ಫಿಕ್ಸ್ ಮಾಡಿ ಅವನಿಗೆ ಕೊಡಬೇಕು. ಬೆಳಗ್ಗೆ ಎದ್ದೋಳಕ್ಕೆ ಮುಂಚೆನೆ ಎಲ್ಲಾದರೂ ಕ್ಯಾಮ್ರಾ ಫಿಕ್ಸ್ ಮಾಡ್ಕೊಂಡು ಆನ್ ಮಾಡಿಬಿಟ್ಟು ಆಮೇಲೆ ಅವನಿಗೆ ಕೊಟ್ಟು ನೋಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ತಾನೇ. ಅವನಿನ್ನ ಮನಿಕೊಂಡಿರ್ತಾನಲ್ಲ. ಆ
ಏನಾದರೂ ಮಾಡ್ಕೊ, ನನ್ನ ಹತ್ರ ಬರಬೇಡ.
ನೀನು ಕ್ಯಾಮ್ರಾಮ್ಯಾನ್ ಆಗು, ಇಲ್ಲಿ ಮನಿಕೊಂಡಿರ್ತೀಯಲ್ಲ ನೋಡಿ, ಇಲ್ಲಿ ಇಲ್ಲೋಡು ಚಿಂಟು.
ನನಗೇನು ಹೇಳ್ಬೇಡ.
ಏನು ಸಪೋರ್ಟ್ ಮಾಡಲ್ಲ ಫ್ರೆಂಡ್ಸ್, ಹಂಗೆ ಆಡ್ತಾಳೆ. ಚಿಂಟು ಇಲ್ಲೋಡು, ಇಲ್ಲಿ ಮನಗಿರ್ತೀಯಲ್ಲ ಬೆಡ್ಶೀಟಲ್ಲಿ ಕ್ಯಾಮ್ರಾ ಮಾತ್ರ ಈಚೆ ಕಿಕ್ಕೊಂಡು ಮನಿಕಂಡಿರು, ನಾನು ಅವನಿಗೆ ಕೊಡ್ತೀನಿ. ಹಾಂ ಆಯ್ತಾ?
ಏನಾದರೂ ಮಾಡು.
ಹೇಳು, ಇವಾಗೆ ಪ್ಲ್ಯಾನ್ ಮಾಡೋಣ, ಅವ್ನು ಬಂದ್ಮೇಲೆ ಮಾತಾಡ್ಕೊಳಕ್ಕಾಗಲ್ಲ.
ಏನಾದರೂ ಮಾಡ್ಕೊ.
ಹಾ ಕೇಳಿಸ್ತಾ?
ಕೇಳಿಸ್ಕೊಂತಾನೆ ಇದ್ದೀನಿ.
ಅವಳಿಗೇನೋ ಬರೆಯೋದೈತೆ ಫ್ರೆಂಡ್ಸ್, ಅದಕ್ಕೆ ಹಂಗೆ ಆಡ್ತಾಳೆ. ಎಲ್ಲೂ ಇಕ್ಕಕ್ ಜಾಗ ಇಲ್ಲ, ಇಕ್ಕಿದ್ರೆ ಅವ್ನು ನೋಡ್ಬಿಡ್ತಾನೆ. ಹೇಳು, ಎಲ್ಲಾದರೂ ಪ್ಲ್ಯಾನ್ ಮಾಡ್ಬೇಕು ಫ್ರೆಂಡ್ಸ್, ಇಡೀ ಮನೆ ಕಾಣಂಗೆ. ಇವಾಗೆ ಇಕ್ಕಿ ನೋಡಬೇಕು, ಇನ್ನೊಂದು ಅವರಲ್ಲಿ ಬಂದ್ಬಿಟ್ರೆ ಆಮೇಲೆ ಏನೂ ಮಾಡೋಕ್ಕಾಗಲ್ಲ. ಇಲ್ಲೇ ಇಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಈ ಥರ ಇಟ್ಬಿಟ್ಟು, ಬಿಡ, ನೀನೇನು ಇಟ್ಕೊಂಬೇಡ, ಹಾಕಿ ಇಲ್ಲೇ ಕಿಟಕಿನಲ್ಲಿ ಇಕ್ತೀನಿ. ಅಪ್ಪ ಬೆನ್ನಿಡ್ಕೊಂತು. ಓಹ್, ಈ ಸ್ಕ್ರೀನ್ ಬೇರೆ.
ಹಾಂ, ಇರಿ ಇವಾಗ. ಹಾಂ, ಅಲ್ಲಿ ಇಡ್ಬೋದು ಚಿಂಟು, ಸಖತ್ತಾಗೈತೆ ಚಿಂಟು. ಕಿಟಕಿನಲ್ಲಿ ಇಡ್ಬೋದು. ಕಿಟಕಿನಲ್ಲಿ ಇಟ್ಬಿಟ್ಟು ಆರಾಮಾಗಿ ಕ್ಯಾಪ್ಚರ್ ಮಾಡ್ಬೋದು ಅವನ್ನ ಈಚೆ ಕರೆದು, ಅಲ್ವಾ ಫ್ರೆಂಡ್ಸ್? ಇಲ್ಲಿ ಇಡ್ಬೋದು. ಇಲ್ಲಿ ಇಟ್ಬಿಟ್ಟು ಅವನಿಗೆ ಕೊಡ್ಬೋದು. ಇಲ್ಲಾಂದರೆ ಇಲ್ಲಿಟ್ಟರೆ ಕಾಣಿಸಲ್ಲ. ಇದೇ ಕರೆಕ್ಟ್ ಜಾಗ. ಈ ಥರ ಇಟ್ಬಿಟ್ಟು ಇಲ್ಲಿಗೇನೆ ಕರೆದು ಕೊಡಬೇಕು, ಸಖತ್ತಾಗಿರ್ತೈತೆ. ಆ ಥರ ಮಾಡೋಣ ಅಂತ ಇದ್ದೀನಿ ಫ್ರೆಂಡ್ಸ್ ನಾನು. ಅವನು ಹೆಂಗೆ ಆಡ್ತಾನೆ ಅಂತ ನೋಡಬೇಕು ಅವಾಗ. ಅಪ್ಪ, ಅನ್ನಕ್ಕಿಟ್ಟವಳೆ ಅನ್ನ, ಬಿಸಿ ಬಿಸಿ ಅನ್ನ ಹಾಕ್ಕೊಡೆ, ತಿಂತೀನಿ. ಹೊಟ್ಟೆ ಹಸಿತಾ ಇದೆ ಫ್ರೆಂಡ್ಸ್ ನನಗೆ. ಅಪ್ಪ. ಏಯ್, ಬ್ಯಾಗಿಂದ ನೇರ್ಲೆ ಹಣ್ಣು ತೆಗಿ. ಇವತ್ತು ಕಾಲೇಜಿಂದ ಕರ್ಕೊಂಬರುವಾಗ ಹಂಗೆ ನೇರ್ಲೆ ಹಣ್ಣು ತಗೊಂಡು ಬಂದ್ವಿ. ನೇರ್ಲೆ ಹಣ್ಣು. ಬೆನ್ನು ಹಿಡ್ಕಂತು ಚಿಂಟು.
ಯಾಕಂತ ಕೆಲಸ
ಆ ನೇರ್ಲೆ ಹಣ್ಣು ತೆಗಿ, ಟಿಫನ್ಗೆ ಹಾಕು. ನೇರ್ಲೆ ಹಣ್ಣು ತಗೊಂಡು ಬಂದೆ, 50 ರೂಪಾಯಿ ಕಾಲು ಕೆಜಿ. ಹಿಂಗಿಡಿದ್ರೆ ನೋಡಿ ಇಷ್ಟು ಬೆಳ್ಳಗೆ ಕಾಣಿಸುತ್ತೆ.
ಏನು ಹೇಳ್ಬೇಡ ಇಲ್ಲ.
ಎರಡು ಜುಟ್ಟಿನ ಕೋಳಿ, ಕೊಕ್ಕ ಕೋಳಿ. ಏನು ಕಂಗೆ ಎಸಿತಾ ಇದೆಯಾ?
ಅದು ಎಸಿತಿಲ್ಲ, ತೆಗಿಯೋಕ್ಕೋದ್ರೆ ಹೊರ್ಟೋಯ್ತು.
ನೋಡಿ ಫ್ರೆಂಡ್ಸ್, ಇವಳಿಗೆ ಲಂಚ್ ಬ್ಯಾಗು ಕೊಡ್ಸಿದ್ರೆ ಆ ಟಿಫನ್ ಬಾಕ್ಸೇ ಹಿಡ್ದಿಲ್ಲ ಅವಳು ಬ್ಯಾಗಿಗೆ. ನೇರ್ಲೆ ಹಣ್ಣು ತಗೊಂಬಂದೆ. ಏನೇ ಇದು ಗುಡಾಣದಲ್ಲಿದೆ, ಕಾಣೋದೇ ಇಲ್ಲ. ಅಯ್ಯೋ ನೋಡಿ ಫ್ರೆಂಡ್ಸ್, 50 ರೂಪಾಯಿ ಕಾಲು ಕೆಜಿ ತಗೊಂಡು ಬಂದಿದ್ದೀನಿ. ಎಲ್ಲ ಬ್ಯಾಗಲ್ಲಿ ಇಕ್ಕಿ ಎಲ್ಲ ಇಸಿಕೊಂಡೈತೆ. ಈಗ ಊಟ ಹಾಕ್ಕೊಂಬಂದು ಕೊಡ್ತಾಳೆ. ಇವಾಗ ತುಪ್ಪ ಹಾಕ್ಕೊಂಡು ಊಟ ತಿನ್ನೋದೆ. ಇವಾಗ ಟೈಮ್ ಬಂದು 6 ಗಂಟೆ. ಇವಾಗ ತಿಂದ್ಬಿಟ್ರೆ ಕರೆಕ್ಟಾಗಿರುತ್ತೆ. ಈ ಥರ ಸಾಯಂಕಾಲದ ಹೊತ್ತು 6 ಗಂಟೆ 7 ಗಂಟೆ ಒಳಗಡೆ ತಿಂದು ನಾನು ರಾತ್ರಿಗೆ ತಿಂತಾ ಇಲ್ಲ. ಅದರಿಂದ ಸ್ವಲ್ಪ ವೆಯ್ಟ್ ಕಮ್ಮಿ ಆಗಿದ್ದೀನಿ ಫ್ರೆಂಡ್ಸ್ ನಾನು. ಆದರೂ ಒಂದೊಂದು ದಿವಸ ಸ್ಕಿಪ್ ಮಾಡಿಬಿಡ್ತೀನಿ. ಜಾಸ್ತಿ ಹೊಟ್ಟೆ ಹಸುವಾಗ್ಬಿಡುತ್ತೆ. ಒಂದೊಂದು ಸತಿ 4 ಗಂಟೆ 5 ಗಂಟೆಗೆ ತಿಂದಿರ್ತೀನಿ, ಅವಾಗ 10 ಗಂಟೆಗೆ ಹೊಟ್ಟೆ ಹಸುವಾಗ್ಬಿಡುತ್ತೆ, ಅವಾಗ ತಿಂದ್ಬಿಡ್ತೀನಿ. ಆದರೆ ಅದೆಲ್ಲೋ ರೇರು, ಯಾವಾಗ ಒಂದೊಂದು ಸತಿ ತಿಂತೀನಿ. ಇದ್ದಂತೆ 6 ಗಂಟೆ ಕರೆಕ್ಟಾಗಿ ತಿಂದ್ಬಿಟ್ರೆ ತಿರ್ಗಾ ನಾಳೆ ಬೆಳಿಗ್ಗೆ ತನಕ ಏನೂ ತಿನ್ನಲ್ಲ. ಆ ಥರ ಮಾಡಿಕ್ಕೆ ಸ್ವಲ್ಪ ವೆಯ್ಟ್ ಕಮ್ಮಿ ಆಗಿದೆ.
ತುಪ್ಪ ಹಾಕ್ಲಾ?
ತುಪ್ಪ ನಾನೇ ಹಾಕೊಂಡು ತಿಂತಾಂಬ.
ಅಲ್ಲಿ ಗಂಟ ತರಕ್ಕಾಗಲ್ಲ ಅದನ್ನೆಲ್ಲ.
ಹಾಂ, ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನೂ ಇಲ್ಲ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ಲ thank you so much. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಿಂದಿನ ವೀಡಿಯೋಸ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ. ನನ್ನ ಮಗಳು ಊಟ ತಗೊಂಡು ಬಂದ್ಲು. ತುಪ್ಪ ಹಾಕೊಂಡು ಬಸ್ಸಾರಲ್ಲಿ ತಿಂತಾ ಇದ್ರೆ ಚಿಂಟಿ, ಆಹಾ, ನನ್ನ ಫೇವ್ರೆಟ್ ಅಡುಗೆ ಅಂದರೆ ಬಸ್ಸಾರು. ಯಾವುದ್ರಲ್ಲಾದರೂ ಬಸ್ಸಾರು ಮಾಡಿ, ನನ್ನ ಫೇವ್ರೆಟ್ ಅಡುಗೆ. ನಿನ್ನೆ ನಾನು ವಿಡಿಯೋನೇ ಮಾಡಲಿಲ್ಲ, ಸಖತ್ತಾಗಿತ್ತು ಕೋಸ್ ಬಸ್ಸಾರು. ಪಲ್ಯ ಮಾತ್ರ ಸೇಮ್ ಮೊಟ್ಟೆ ಉನೇ ತಿಂತಾ ಇದ್ದೀವಿ ಅನ್ನೋ ಥರ ಆಗಿತ್ತು, ಅಷ್ಟು ಚೆನ್ನಾಗಾಗಿತ್ತು. ಯಾಕೆ ಅಂದರೆ ಅವತ್ತು ನಾನು ತುಂಬ ದಿವಸದಿಂದ ಬರೀ ಕೋಸ್ ಬಸ್ಸಾರು ಮಾಡೋದೇ ತೋರಿಸ್ತಾ ಇದ್ದೀನಿ. ಯಾಕಂದರೆ ನನಗೆ ತುಂಬ ಇಷ್ಟ ಬಸ್ಸಾರು. ಆಮೇಲೆ ಕೋಸ್ ಬಸ್ಸಾರು ಅಂದರೆ ನನಗೆ ಸಖತ್ ಫೇವ್ರೇಟು, ನನ್ನ ಮಕ್ಳಿಗೇನು ತುಂಬ ಇಷ್ಟ. ಅದಕ್ಕೆ ಬರೀ ಕೋಸ್ ತರೋದು, ಬಸ್ಸಾರು ಮಾಡೋದು ಇದೇ ಆಗೈತೆ. ಅದಕ್ಕೆ ನಾನು ನಿಮಗೆ ಯಾವಾಗೂ ಅದೇ ತೋರಿಸೋದು ಬೇಡ ಅಂತ ಹೇಳ್ಬಿಟ್ಟು ನಿನ್ನೆ ನಾನು ತೋರಿಸ್ಲೇ ಇಲ್ಲ. ಇವಾಗ ನೆನ್ನೆದೇ ಬಸ್ಸಾರಿದೆ, ಅದರಲ್ಲಿ ಇವಾಗ ಪಲ್ಯ ಇಲ್ಲ, ಸಾಂಬಾರು ಮಾತ್ರ ಐತೆ. ಅದೇ ಸಾಂಬಾರಲ್ಲಿ ಇವತ್ತು ಊಟ ಮಾಡಿಬಿಟ್ರೆ ಮುಗಿದೋಯ್ತು ಅಷ್ಟೇ. ಸೌತೆಕಾಯಿ ಚಿಂಟು, ಸೌತೆಕಾಯಿ ಕೊಡುವಂಥವಳಾಗು. ಮತ್ತೆ ಏನು ಬರೇ ಅನ್ನ ತಿನ್ಲಾ? ಓ, ಅಲ್ಲಿ ಅರ್ಧ ಸಿಪ್ಪೆ ಎರಿತೀಯಲ್ಲ, ಅವಾಗ ಸುತ್ತು ಎರಿ, ಆಯ್ತಾ? ಸೌತೆಕಾಯಿ ಆದ್ರೂ ಬೇಡವಾ? ಬರೀ ಅನ್ನ ತಿನ್ಲಾ? ನಿನ್ನೆ ಅಂತೂ ಮುದ್ದೆ ಅನ್ನ ತುಪ್ಪ ಹಾಕೊಂಡು ಪಲ್ಯ ಸಖತ್ತಾಗಿ ಬಾರಿಸ್ಬಿಟ್ಟೆ. ಅದೇ ಸಾರು ನನಗೆ ಬಸ್ಸಾರಿತ್ತು ಅಂದರೆ ಬಾಯಲ್ಲಿ ಇವಾಗಲೇ ನೀರು ಬರ್ತಾ ಇದೆ. ಎಲ್ಲರೂ ಬಸ್ಸಾರು ಮಾಡೋದು ಕಷ್ಟ ಕಷ್ಟ, ಅಯ್ಯೋ ಬಸ್ಸಾರ ಯಪ್ಪ ನಾನು ಮಾಡೋಲ್ಲ ಕಷ್ಟ ಅಂತಾರೆ. ನನಗೆ ಬಸ್ಸಾರು ಅಂದರೆ ಸಖತ್ ಫೇವ್ರೇಟು. ದಿನಾ ಬಸ್ಸಾರು ಮಾಡು ಅಂದರೂ ಮಾಡ್ತೀನಿ ಅಷ್ಟು. ನನಗೆ ಈಸಿ ಬಸ್ಸಾರು ಮಾಡೋದು. ಅಪ್ಪ ಕೈ ನೋವ್ತೈತೆ. ನನಗೆ ಬಸ್ಸಾರು ಮಾಡೋದು ಈಸಿ, ಟಕ್ ಅಂತ ಮಾಡಿಬಿಡ್ತೀನಿ ಅರ್ಧ ಗಂಟೇಲಿ ಬಸ್ಸಾರು. ಈಸಿ ಫ್ರೆಂಡ್ಸು. ತರಕಾರಿ ಸಾಂಬಾರು ಸಪ್ರೇಟ್ ಪಲ್ಯ ಇದೆಲ್ಲ ಮಾಡೋದೆಲ್ಲ ತುಂಬ ಕಷ್ಟ. ಬಸ್ಸಾರಾದರೆ ಏನಿಲ್ಲ, ಒಂದು ಸತಿ ಬಸ್ಸಾರಿಗೆ ಸೊಪ್ಪು ಕಾಳು ಇಲ್ಲ ತರಕಾರಿನೋ ಏನೋ ಒಂದು ತಗೊಂಡು ಕುಕ್ಕರಲ್ಲಿ ಕೂ ಅಂತ ಕೂಗಿಸ್ಬಿಟ್ಟು ಆಮೇಲೆ ಅದನ್ನು ಬಸ್ದು ಬಿಡೋದು, ಆ ನೀರಿಗೆ ಖಾರ ರುಬ್ಬಿಡೋದು, ಸೊಪ್ಪಿಗೆ ಇದಕ್ಕೆ ಒಗ್ಗರಣೆ ಹಾಕ್ಬಿಡೋದು, ಅಷ್ಟೇ, ಮುಗ್ದೇ ಹೋಯ್ತು ಬಸ್ಸಾರು. ನನ್ನ ಫೇವ್ರೆಟ್. ನನ್ನ ಮಗಳು ಇವಾಗ ಸೌತೆಕಾಯಿ ತಂದು ಹಾಕವಳೆ, ಹೆಂಗೆ ಬೇಕೋ ಹಂಗೆ ಹಾಕೋಗವಳೆ. ನಂದು ಊಟ ತೋರಿಸ್ತೀನಿ ರೀ ಫ್ರೆಂಡ್ಸ್. ನೋಡಿ, ಇಷ್ಟೇ ನಂದು ಊಟ.
ಅನ್ನ, ಸೌತೆಕಾಯಿ ಬಸ್ಸಾರು. ಈ ಊಟನ ಇವಾಗ ತಿಂದ್ಬಿಟ್ರೆ ಸೂಪರಾಗಿರ್ತೈತೆ, ತುಪ್ಪ ಹಾಕೊಂಡು ಕಲ್ಸ್ಕೊಂಡು ತಿಂದರೆ. ಓಕೆ ಫ್ರೆಂಡ್ಸ್, ನಾನು ಇವಾಗ ಊಟ ಮಾಡಬೇಕು. ಹೊಟ್ಟೆ ಸಖತ್ ಹಸಿತೈತೆ. ಬೆಳಗ್ಗೆ ಇಡ್ಲಿ ತಿಂದಿರೋದಷ್ಟೇ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನಾಳೆ ಬೆಳಿಗ್ಗೆ ನನ್ನ ಮಗನಿಗೆ ಅದು ಸರ್ಪ್ರೈಸ್ ಗಿಫ್ಟ್ ಕೊಟ್ಟಾಗ ಅವ್ನು ಹಿಂಗೆ ರಿಯಾಕ್ಟ್ ಮಾಡ್ತಾನೆ ಅಂತ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್, ಬಾಯ್. ನಾಳೆ ಎಲ್ಲ ಏನಾಗುತ್ತೆ ಅಂತ ನಾಳೆ ವಿಡಿಯೋದಲ್ಲಿ ನೋಡಿ. ಅಲ್ಲಿವರೆಗೂ ಬಾಯ್ ಬಾಯ್.